Hi friends, welcome back to my channel. Friends, ಇವಾಗ ಬೇಸಿಗೆ ಶುರುವಾಗಿದೆ. ಎಕ್ಸಸ್ ಆಫ್ ಹೀಟು, ಉಷ್ಣತೆ ಜಾಸ್ತಿ ಇದೆ. ಎಲ್ಲ ಕಡೆ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ರಾಗಿ ಅಂಬ್ಲಿ ಮಾಡೋದು ಹೇಗೆ ಅಂತೇಳಿ ನಾನಿವತ್ತು ತೋರಿಸ್ತಾ ಇದ್ದೀನಿ. ರಾಗಿ ಅಂಬ್ಲಿ ಮಾಡೋದಕ್ಕೆ ನಾನಿಲ್ಲಿ ನಾನೊಬ್ಬಳಿಗೆ ಮಾಡ್ಕೊಳ್ಳೋದಕ್ಕೋಸ್ಕರ ಎರಡು ಸ್ಪೂನ್ ರಾಗಿನ ಹಾಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಕುಂಬಳಕಾಯಿ ಬೀಜ, ಹಾಗೆ ಒಂದು ಸ್ಪೂನಷ್ಟು ಸೌತೆಕಾಯಿ ಬೀಜನ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿ ರಾತ್ರಿ ಇಡೀ ಇಟ್ಬಿಡಿ. ಇದನ್ನು ರಾತ್ರಿನೇ ನೆನೆಸಿಟ್ಕೋಬೇಕು. ತೊಳೆದಾದ್ಮೇಲೆ ಆ ರೀತಿ ಮುಚ್ಚಿ ಹಾಗೆ ಒಂದು ಸೈಡಲ್ಲಿ ಇಟ್ಬಿಡಿ. ಇದು ಬೆಳಗ್ಗೆ ಬೇಸಿಗೆ ಇರೋದ್ರಿಂದ ಈ ರೀತಿ ಆಗುತ್ತೆ. ಈ ನೀರನ್ನು ತೊಳೆದ್ಬಿಟ್ಟು ಆಚೆ ಚೆಲ್ಬಿಡಿ. ಚೆನ್ನಾಗಿರೋ ನೀರನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ತೊಳೆದಿದ್ದಾದ್ಮೇಲೆ ನೀರನ್ನು ಕ್ಲೀನಾಗಿ ಸೋಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಎಲ್ಲ ಇದನ್ನು ಸೋಸ್ಕೋಬೇಕು. ಈಗ ನಾನು ಸೋಸ್ಕೊಂಡಾಗಿದೆ, ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಬನ್ನಿ. ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಇದನ್ನು ಸೋಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ರಾಗಿ ಸಿಪ್ಪೆ ಇರುತ್ತೆ, ಅದು ಕುಡಿಯುವಾಗ ಬಾಯಿಗೆ ಸಿಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ನಾನು ಆ ಕಾರಣಕ್ಕೋಸ್ಕರ ಇಲ್ಲಿ ರಾಗಿನ ಫಿಲ್ಟ್ರ್ ಮಾಡ್ಕೊಂಡು, ಅಂದರೆ ರಾಗಿ ಹೊಟ್ಟು ಏನಿರುತ್ತೆ ಅದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸೋಸ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರ್ಗೂ ಸೋಸ್ಕೊಳ್ಳಿ. ನೋಡಿ, ಈ ರೀತಿ ಸೋಸ್ಕೊಳ್ಳಿ. ಮೇಲ್ಗಡೆ ಈ ಥರ ರಾಗಿ ಹೊಟ್ಟು ಆಚೆ ಬಂದ್ಬಿಡುತ್ತೆ. ತಿನ್ನೋದಕ್ಕೆ ಸಿಗುತ್ತೆ, ಬಾಯಿಗೆ ಚೆನ್ನಾಗಿ ಅನ್ಸಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಆ ಕಾರಣಕ್ಕೋಸ್ಕರ ಇದನ್ನು ಸೋಸ್ಕೊಳ್ಳಿ. ಸೋಸ್ಕೊಂಡಿದ್ದಾದ್ಮೇಲೆ ಈ ರೀತಿಯಾಗಿ ಬಂದಿದೆ. ಇದಕ್ಕೆ ಒಂದು ಚಿಕ್ಕ ಗ್ಲಾಸ್ನಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಹಾಲನ್ನು ಹಾಕ್ಕೊಳ್ಳಿ, ಇಲ್ಲ ಅನ್ನೋದಿತ್ತು ಅಂದರೆ ಸ್ಕಿಪ್ಪನ್ನು ಮಾಡಿ ನೀರನ್ನೇ ಸೇರಿಸ್ಕೊಳ್ಳಿ. ನಾನಿಲ್ಲಿ ಯಾವುದೇ ಥರದ್ದು ಸಕ್ಕರೆ ಅಥವಾ ಉಪ್ಪನ್ನು ಹಾಕ್ತಾ ಇಲ್ಲ. ಗ್ಯಾಸ್ ಹಚ್ಚಿದಾದ್ಮೇಲೆ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಬೇಗ ಗಂಟು ಬರುತ್ತೆ. ನೀವು ನೋಡ್ತಾ ಇದ್ದೀರಲ್ವಾ, ಆಲ್ರೆಡಿ ಗಂಟು ಬರುತ್ತೆ. ತಿರುಗಿಸ್ತಾ ಇರಬೇಕು, ತಿರುಗಿಸ್ಕೊಂಡು ಮಾಡ್ಕೋಬೇಕು. ಇಲ್ಲ ಅಂದರೆ ನೀವು ಮುದ್ದೆ ಎಲ್ಲ ಹೇಗೆ ಮಾಡ್ತೀರಾ ಹಾಗೇನೆ ಇದು ಕೂಡ ಬೇಗ ಗಂಟಾಗುತ್ತೆ. ಈಗ ರವೆ ಗಂಜಿ ಎಲ್ಲ ಮಾಡುವಾಗ ಹೇಗೆ ಗಂಟು ಬರುತ್ತೋ ಅದೇ ರೀತಿಯಾಗಿ ಗಂಟು ಬಂದ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂತ ಅಂದರೆ ಇದಕ್ಕೆ ಉಪ್ಪನ್ನು ಹಾಕೋಬೋದು ಅಥವಾ ಬೆಲ್ಲ ಸಕ್ಕರೆನ ಹಾಕೋಬೋದು. ನಾನು ಹೀಗೇನೆ ಸಪ್ಪೆನೇ ಮಾಡ್ಕೊತಾ ಇದ್ದೀನಿ. ಯಾವುದೇ ಥರದ್ದು ಸ್ವೀಟ್ ಆಗಿರ್ಬೋದು ಅಥವಾ ಉಪ್ಪನ್ನು ಇದಕ್ಕೆ ನಾನು ಸೇರಿಸ್ಕೊತಾ ಇಲ್ಲ.
ರಾಗಿ ಮತ್ತು ಹಾಲಿನಲ್ಲೇ ಸ್ವಲ್ಪ ಸಿಹಿ ಅಂಶ ಇರುತ್ತೆ. ಆ ಅಂಶ ಇರೋದ್ರಿಂದ ನಾನಿಲ್ಲಿ ಯಾವುದನ್ನು ಹಾಕ್ತಾ ಇಲ್ಲ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ, ಕುದಿ ಬರ್ತಾ ಇದೆ. ಈ ರೀತಿಯಾಗಿ ಕುದಿ ಬರಬೇಕು. ತುಂಬ ತೆಳು ಬೇಕಾದರೂ ಮಾಡ್ಕೋಬೋದು, ಅಥವಾ ಸಜ್ಜಿಗೆ ಥರ ಅಂದರೆ ಸ್ವಲ್ಪ ಗಂಜಿ ಥರನೂ ಕೂಡ ಮಾಡ್ಕೋಬೋದು. ತೆಳು ಬೇಕಿದ್ರೂ ಮಾಡ್ಬೋದು, ಅಥವಾ ಸ್ವಲ್ಪ ಗಟ್ಟಿಯಾಗೂ ಮಾಡ್ಕೋಬೋದು. ನಾನು ಅಂಥ ತೆಳು ಮಾಡ್ತಾ ಇಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ಕೊತಾ ಇದ್ದೀನಿ ಇಲ್ಲಿ ನಾನು. ನಿಮಗೆ ಹಾಲು ಬೇಡ ಅಂತ ಅಂದರೆ ಅಂಬ್ಲಿ ಮಾಡಿದಾದ್ಮೇಲೆ ಅಂಬ್ಲಿ ಮಾಡಿದಾದ್ಮೇಲೆ ಅದು ತಣ್ಣಗಾದಾಗ ಒಂದು ಲೋಟ ಮಜ್ಜಿಗೆ ಕೂಡ ಹಾಕ್ಕೊಂಡು ಕುಡಿಬೋದು. ದೇಹಕ್ಕೆ ಇನ್ನೂ ಬೇಗನೆ ತಂಪಾಗತ್ತೆ, ಅದು ಕೂಡ ತುಂಬ ಒಳ್ಳೆಯದು. ಇವಾಗ ತುಂಬ ಬಿಸಿಲಿರೋದ್ರಿಂದ ಎಲ್ರಿಗೂ ಏನಾಗುತ್ತೆ, ಎಕ್ಸಸ್ ಆಫ್ ಹೀಟು ಆಗ್ತಾ ಇರುತ್ತೆ. ನಾನಿಲ್ಲಿ ಚಯ್ಯಾ ಸೀಡ್ಸು ಅಥವಾ ಕಾಮ್ ಕಸ್ತೂರಿ ಬೀಜ ಏನು ಹೇಳ್ತಾರೆ ಅದನ್ನು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೆ. ಅದಕ್ಕೆ ಎರಡು ಸ್ಪೂನು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಇಷ್ಟನೋ ಅದನ್ನು ಹಾಕ್ಕೊಳ್ಳಿ, ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ಹಾಕ್ಕೊಂಡು ಇದಕ್ಕೆ ನಾನೀಗ ಅಂಬ್ಲಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅಂಬಲಿನ ಹಾಕ್ಕೊಳ್ಳಿ. ಅಂಬ್ಲಿಗೆ ಮಜ್ಜಿಗೆ ಅಥವಾ ಕಾಮಕಸ್ತೂರಿ ಬೀಜ ಎಲ್ಲ ಹಾಕೋದ್ರಿಂದ ದೇಹ ತಂಪಾಗತ್ತೆ. ಎಲ್ಲರಿಗೂ ಬಾಯಲ್ಲಿ ಹುಣ್ಣಾದಾಗಲೂ ಕೂಡ ಈ ರೀತಿಯಾಗಿ ಮಾಡಿಕೊಂಡು ಕುಡಿಬೋದು, ದೇಹ ಬೇಗನೆ ತಂಪಾಗುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಡಯಟ್ ಪ್ಲಾನ್ ಮಾಡೋರು ಕೂಡ ಇದನ್ನ ಕುಡಿಬೋದು. ಸುಸ್ತು ಎಲ್ಲ ಆಗ್ತಾ ಇರುತ್ತಲ್ಲ, ಅವರಿಗೂ ಕೂಡ ಒಳ್ಳೆಯದು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದ್ಮೇಲೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ನಾನು ಹಾಕಿದ ತಕ್ಷಣ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಯಾರಿಗೆಲ್ಲ ಈಸಿಯಾಗಿ ಮಾಡ್ಕೊಳ್ಳೋವಂಥ Ragi Ambli ಇಷ್ಟ ಆಯಿತು ಅವರೆಲ್ಲರೂ ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ನೀವು ಒಂದ್ಸಲ ನಿಮ್ಮ ಮನೇಲಿ ಈ ರೀತಿಯಾಗಿ ಮಾಡಿಕೊಂಡು ಕುಡಿದು ನೋಡಿ, ತುಂಬಾ ಒಳ್ಳೆಯದು. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Bye bye, take care.